ಇದು ಇವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಇವರೆಲ್ಲರಿಗೂ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತೇನೆ. ಸಾಧ್ಯವಾದರೆ ಸರ್ಕಾರಕ್ಕೆ ಬಹಳ ಗಂಭೀರವಾಗಿ ಒತ್ತಾಯ ಮಾಡ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಚಿಂತನೆ ಮಾಡೋಕ್ಕೆ ಈ ಬಗ್ಗೆ. ಈಗ ಬೆಂಗಳೂರು ನಮ್ಮ ಕೈಲಿ ಇಲ್ಲ, ಬೆಂಗಳೂರು ಪರಭಾಷೆಯವ್ರ ಕೈಲಿದೆ. ಯಾವ ಬೀದಿ ನೋಡು ಪರಭಾಷೆಯವರು, ಅವರದೇ ಒಂದೊಂದು ರಾಜ್ಯ ಆಗಿದೆ. ಕೋರಮಂಗಲ ಕಡೆ ಹೋದ್ರೆ ಕರ್ನಾಟಕ ಇಲ್ಲ, ಅಲ್ಲಿ ಒಂದೊಂದು ಕಡೆನೂ ಒಂದೊಂದು ರಾಜ್ಯ. ಈ ಪರಿಸ್ಥಿತಿ ಇರುವಾಗ ನಾಲ್ಕು ಭಾಗ ಮಾಡಿ ನೀವು ನಾಲ್ಕು ಭಾಗಕ್ಕೆ ಮೇಯರ್ ಇಟ್ಟರೆ ಯಾವೆಲ್ಲ ತಮಿಳರೊಬ್ಬ, ತೆಲುಗರೊಬ್ಬ, ಮಲಯಾಳಿ ಒಬ್ಬ, ಗುಜರಾತಿ ಒಬ್ಬ ಬರ್ತಾನೆ. ಹುಷಾರಾಗಿರಿ. ಈಗ ಬೆಂಗಳೂರಲ್ಲಿ ನಾವು ಮಾಡಬೇಕಾದ ಕೆಲಸ, ಕನ್ನಡಿಗರು ಉಳಿಬೇಕಾಗಿದೆ, ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕಾಗಿದೆ, ಬೆಂಗಳೂರು ಮಹಾನಗರ ಪಾಲಿಕೆ ಕನ್ನಡಿಗರದಾಗಬೇಕಾಗಿದೆ. ಆ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ನಾಲ್ಕು ಭಾಗ ಮಾಡೋಕ್ ಕೂಡ್ದು.